Hi hello friends, ಎಲ್ಲರಿಗೂ ನಮಸ್ಕಾರ. Gagan cooking channelಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತು ಬಾಂಗ್ಡಾ ಮೀನಿನಿಂದ ರವಾ ತವಾ ಫ್ರೈ ಮಾಡುವುದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು 1 kg ಆಗೋಷ್ಟು ಮೀನು ತಗೊಂಡಿದ್ದೀನಿ. ಇದು ಬಾಂಗ್ಡೆ ಮೀನಿದು. ಇದಕ್ಕೆ ನಾನಿಲ್ಲಿ ಒಂದು ಕತ್ರಿನಲ್ಲಿ ಈ ಥರ ಮಧ್ಯೆ ಮಧ್ಯ ಹೀಗೆ ಭಾಗ ಬಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಭಾಗ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಮಸಾಲೆ ಹಚ್ಚಿದ ಮೇಲೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ ಅವಾಗ. ಅದಕ್ಕೋಸ್ಕರ ಈ ಥರ ಎಲ್ಲ ಮೀನನ್ನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಫಿಶನ್ನು ಈ ರೀತಿ ಮಾಡ್ಕೊಂಡಾಗಿದೆ. ಈಗ ನಾವಿಲ್ಲಿ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಸಿಂಪಲ್ಲಾಗಿದೆ ಫ್ರೆಂಡ್ಸ್, ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಬೇಕು. ಇದನ್ನು ಚೆನ್ನಾಗಿ ರಸ ಮಾಡಿಕೊಂಡು ಗಟ್ಟಿಯಾಗಿರಬೇಕು ರಸ ಇದು. ನಾನಿಲ್ಲಿ ಒಂದು ಪ್ಲೇಟ್ಗೆ 1.5 ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅಚ್ಕರದ ಪುಡಿ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಹೀಗೆ ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ನಾವು ಇದಕ್ಕೆ ಒಂದೊಂದೇ ಮೀನನ್ನು ತಗೊಂಡು ಈಗ ನಾನಿಲ್ಲಿ ಒಂದೊಂದೇ ಮೀನು ತಗೊಂಡು ಈ ರೀತಿ ನೀಟಾಗಿ ಮಸಾಲೆನೆಲ್ಲ ಈ ರೀತಿ ಫುಲ್ಲು ಎಲ್ಲ ಕಡೆಗೂ ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಹೀಗೇ 1 kg ಮೀನನ್ನು ಹೀಗೇ ಮಾಡಿ ಎಲ್ಲ ಇಡಬೇಕು. ಈಗ ಎಲ್ಲದಕ್ಕೂ ನನ್ನ ಮಸಾಲೆ ಹಚ್ಚಾಗಿದೆ. ಈಗ ಹಚ್ಚಿದ ಮೇಲೆ, ಮಸಾಲೆ ಹಚ್ಚಿದ ಮೇಲೆ ಇದನ್ನು ನಾವು 1 ಅವರ್ ರೆಸ್ಟ್ನಲ್ಲಿ ಇಡಬೇಕು. ಆಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಈಗ ಇದಾಗಿದ್ಮೇಲೆ ಇಲ್ಲಿ ನಾವು ಚಿರೋಟಿ ರವೆ ಬರುತ್ತಲ್ಲ, ಸೂಜಿ ರವೆ ಅಂತಾರಲ್ಲ, ಸಣ್ಣ ರವೆ, ಅದನ್ನು ಒಂದು ಪ್ಲೇಟಿಗೆ ನಾನಲ್ಲಿ ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹೀಗೆ ನಾವು ಈಗ ಮೀನನ್ನು ಹಿಂಗೆ ಈ ಥರ ಇದು ಮಾಡಿಬಿಟ್ಟು ಎರಡೂ ಕಡೆಯೂ ಹಚ್ಬಿಟ್ಟು ಇದನ್ನು ನಾವು ತವಾ ಮೇಲೆ ಫ್ರೈ ಮಾಡಲು ಇಡಬೇಕು.
ಈ ರೀತಿ ಎಲ್ಲ ಮೀನನ್ನು ಈ ರೀತಿ ಹಚ್ಬಿಟ್ಟು ಇಡಬೇಕು. ಸ್ವಲ್ಪ ಮೆತ್ತಿದ್ರೆ ಸಾಕು. ಇದು ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ನೀವು ಒಂದು ಸಲ ಮಾಡಿದರೆ ಪದೇ ಪದೇ ಮಾಡ್ಕೊಳ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಮೀನನ್ನು ಫ್ರೈಗೆ ಇಡಬೇಕು. ಈಗ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಡಿಮೆ ಇದೆ, ಒಂಚೂರು ಎಣ್ಣೆ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈ ರವೆ ತಗೊಳ್ತಾ ಇದ್ದೀನಿ ಮೀನಿಗೆ ಇದು ಮಾಡೋದಕ್ಕೆ ಈ ರವೆ ತಗೊಳ್ತಾ ಇದ್ದೀನಿ. ಇದು ಒಂದು 4ರಿಂದ 5 ನಿಮಿಷ ಲೋ ಫ್ಲೇಮ್ನಲ್ಲಿ ಒಂದು ಸೈಡ್ ಬೇಯಬೇಕು, ಮತ್ತು ಇನ್ನೊಂದು ಸೈಡು 4ರಿಂದ 5 ನಿಮಿಷ ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಈಗ ಇದನ್ನೆಲ್ಲ ತಿರುಗಿಸಾಕಬೇಕು. ಎರಡು ಸೈಡು ಬೇಯಬೇಕು 4ರಿಂದ 5 ನಿಮಿಷ. ಫ್ರೆಂಡ್ಸ್, ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ಟೇಸ್ಟಿಯಾಗಿರೋ ಫಿಶ್ ರೆಡಿಯಾಗಿದೆ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತುಂಬ ಟೇಸ್ಟಿಯಾಗಿರೋಂಥ ಬಾಂಗ್ಡಾ ಮೀನಿನ ರವಾ ತವಾ ಫ್ರೈ ರೆಡಿಯಾಗಿದೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. Thank you friends.